ಒಂದ್ ಕಡೆ ಉಕ್ರೇನನ್ನ ಸರ್ವನಾಶ ಮಾಡಿರುವ ರಷ್ಯಾ ಅಧ್ಯಕ್ಷರನ್ನ ಆಲಂಗಿಸಿಕೊಳ್ಳೋದು, ಮತ್ತೊಂದು ಕಡೆ Ukraine ಅಧ್ಯಕ್ಷರ ಹೆಗಲ ಮೇಲೆ ಕೈ ಹಾಕಿ ಧೈರ್ಯ ತುಂಬೋದು, ಇವೆರಡೂ ಮಾಡೋಕೆ ಸಾಧ್ಯ ಇರೋದು ಮತ್ತು ಯುದ್ಧವನ್ನ ತಾನೇ ನಿಲ್ಲಿಸಿದ ಹಾಗೆ ಬಿಂಬಿಸ್ಕೊಳ್ಳೋದು, ಇವೆಲ್ಲ ಕೇವಲ ಮೋದಿಜಿಗೆ ಮಾತ್ರ ಸಾಧ್ಯ. ಬರೀ ಮಾತುಗಳಿಂದಲೇ ಎಲ್ಲವನ್ನ ಮಾಡಿಬಿಡ್ತೀವಿ ಅನ್ನೋ ಭ್ರಮೆ ಬಿಜೆಪಿಯವರನ್ನ ಇನ್ನೂ ಬಿಟ್ಟಿಲ್ಲ. ಈಗ ಮಾತಿನ ಮೂಲಕವೇ ಶಾಂತಿಯನ್ನೂ ಸ್ಥಾಪಿಸ್ತೀವಿ ಅನ್ನುವಂತೆ ಮೋದಿ ಉಕ್ರೇನ್ನಲ್ಲಿ ಭಾಷಣ ಬಿಗಿತಾ ಇದ್ದಾರೆ. ಒಂದ್ ಕಡೆ ರಷ್ಯಾದ ಅಧ್ಯಕ್ಷರನ್ನು ಆಲಂಗಿಸಿಕೊಳ್ಳುವ ಮೋದಿ ಉಕ್ರೇನ್ಗೆ ಹೋಗಿ ಶಾಂತಿಯ ಮಾತಾಡೋದು ಟೀಕೆಗೆ ಗುರಿಯಾಗದೇ ಇಲ್ಲ. ಪ್ರಧಾನಿ ಮೋದಿಯ ಈ ದ್ವಂದ್ವ ನಿಲುವಿನ ಬಗ್ಗೆ ಜನರಿಗೆ ಬಹಳ ಬೇಸರ ಇದ್ದಂತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶುಕ್ರವಾರ ಬೆಳಗ್ಗೆ Ukraine ತಲುಪಿದ್ದಾರೆ. ಭಾರತದ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ Ukraine ಭೇಟಿಯಲ್ಲಿದ್ದಾರೆ. Ukraine ರಷ್ಯಾ ಜೊತೆ ಸಂಘರ್ಷದಲ್ಲಿರುವ ಸಮಯದಲ್ಲಿ ಪ್ರಧಾನಿ ಮೋದಿ ಭೇಟಿ ನೀಡಿದ್ದು, ಈ ಭೇಟಿ ಬಹಳ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ. ಇನ್ನು ಮಡಿಲ ಮಾಧ್ಯಮಗಳು ಪ್ರಧಾನಿ ಮೋದಿಯವರು Ukraine ಯುದ್ಧವನ್ನ ನಿಲ್ಲಿಸೇ ಬಿಟ್ಟಿರುವಂತೆ ಸುದ್ದಿ ಪ್ರಕಟ ಮಾಡ್ತಿವೆ. ಪ್ರಧಾನಿ ಮೋದಿಯವರು Ukraine ಪಾಲಿಗೆ ಜೀವರಕ್ಷಕ ಸಹಾಯಕ ಎಂಬಂತಿವೆ ಮಡಿಲ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಿರುವ ಸುದ್ದಿಗಳು. ಉಕ್ರೇನ್ಗೆ ಆಗಮಿಸುವ ಮೊದಲು ಪ್ರಧಾನಿ ಮೋದಿ ಗುರುವಾರ ಪೋಲೆಂಡ್ನಲ್ಲಿ ಯುದ್ಧ ಕೊನೆಗೊಳಿಸೋಕೆ ರಾಜತಾಂತ್ರಿಕ ಪ್ರಯತ್ನಗಳನ್ನ ತೀವ್ರಗೊಳಿಸುವಂತೆ ಕರೆ ನೀಡಿದ್ರು. ಯುದ್ಧ ಭೂಮಿಯಲ್ಲಿ ಯಾವುದೇ ಸಮಸ್ಯೆಯನ್ನ ಪರಿಹರಿಸಲಾಗೋದಿಲ್ಲ ಅಂತ ಮೋದಿ ತಮ್ಮ ಭೇಟಿಯ ಮೊದಲು ಹೇಳಿದ್ರು. ಸಾಧ್ಯವಾದಷ್ಟು ಬೇಗ ಶಾಂತಿ ಮತ್ತು ಸ್ಥಿರತೆಯ ಮರುಸ್ಥಾಪನೆಗಾಗಿ ಮಾತುಕತೆ ಮತ್ತು ರಾಜತಾಂತ್ರಿಕತೆಯನ್ನ ಭಾರತ ಬೆಂಬಲಿಸುತ್ತೆ ಅಂತ ಪ್ರಧಾನಿ ಹೇಳಿದ್ರು. ಪ್ರಧಾನಿ ಮೋದಿ ಅವರು ಉಕ್ರೇನ್ನಲ್ಲಿ ಶಾಂತಿಗೆ ಕರೆ ಕೊಟ್ಟರು ಭಾರತದ ನಡೆ ಅದಕ್ಕೆ ಅನುಗುಣವಾಗಿಲ್ಲ ಅನ್ನೋದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಪೊಟ್ಟು ಮಾಡಿದ್ದಾರೆ. ಪ್ರಧಾನಿ ಮೋದಿ ಉಕ್ರೇನ್ನಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದು ನಮಗೆ ಅರ್ಥವಾಗ್ತಿಲ್ಲ. ಉಕ್ರೇನ್ಗೆ ಭಾಷಣಗಳದ್ದಲ್ಲ, ಬದಲಿಗೆ ಯುದ್ಧ ನಿಲ್ಲಿಸುವ ಕಡೆಗೆ ಸಮರ್ಥ ನಡೆಯ ಅವಶ್ಯಕತೆ ಇದೆ ಅಂತ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಂಡಿದ್ದಾರೆ. ರಷ್ಯಾವನ್ನ ಖಂಡಿಸುವ ವಿಶ್ವಸಂಸ್ಥೆ ನಿರ್ಣಯದಿಂದ ಭಾರತ ಪದೇ ಪದೇ ದೂರ ಉಳಿದಿರೋದನ್ನ ಸಾಮಾಜಿಕ ಜಾಲತಾಣ ಬಳಕೆದಾರರು ನೆನಪಿಸಿ ಪ್ರಧಾನಿ ಮೋದಿಯನ್ನ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಹೇಗೆ ರಷ್ಯಾದಿಂದ ತೈಲ ಮತ್ತು ಆಯುಧಗಳನ್ನ ಖರೀದಿ ಮಾಡ್ತಿದೆ ಅನ್ನೋದನ್ನ ಜನ ತೆರೆದಿಟ್ಟಿದ್ದಾರೆ. ರಷ್ಯಾದ ಮಿಲಿಟರಿ ಉಪಕರಣಗಳನ್ನ ಖರೀದಿಸೋಕೆ ಶತಕೋಟಿಗಟ್ಟಲೆ ಖರ್ಚು ಮಾಡ್ತಿರೋದನ್ನ ಜನ ಎತ್ತಿ ತೋರಿಸಿದ್ದಾರೆ. ಮೋದಿ ರಷ್ಯಾಕ್ಕೆ ಹೋಗಿ ಪುಟಿನ್ ಅವರನ್ನು ಅಪ್ಕೊಳ್ತಾರೆ. ಹೀಗಿರುವಾಗ ಕೇವಲ ಜೆಲೆನ್ಸ್ಕಿ ಅವರನ್ನ ಅಪ್ಕೊಂಡು ಎಲ್ಲವನ್ನ ಹಿಮ್ಮೆಟ್ಟಿಸೋಕೆ ಸಾಧ್ಯವಿಲ್ಲ ಅಂತ ಜನ ಟೀಕಿಸಿದ್ದಾರೆ. ಮೋದಿ ಪ್ರಚಾರ ಪಡಿತಿದ್ದಾರೆ, ಆದ್ರೆ ಜೆಲೆನ್ಸ್ಕಿ ಇದೆಲ್ಲದರಿಂದ ಏನೂ ಪಡಿತಿಲ್ಲ ಅಂತ ಜನ ಹೇಳಿದ್ದಾರೆ. ಉಕ್ರೇನ್ಗೆ ಸಮರ್ಥ ನಡೆಬೇಕೇ ಹೊರತು ಸಿಂಪತಿಯ ನಾಟಕವಲ್ಲ ಅಂತ ಜನ ಟೀಕಿಸಿದ್ದಾರೆ. ಇದೆಲ್ಲದರ ಮಧ್ಯೆ Ukraine ಕುರಿತಾಗಿ ಮಾತನಾಡುವಾಗ ಲೋಕಸಭಾ ಚುನಾವಣಾ ಪ್ರಚಾರದ ವೇಳೆ ವೈರಲ್ ಆಗಿರುವ ಪ್ರಧಾನಿ ಮೋದಿ ಅವರ ಪ್ರಚಾರ ಜಾಹೀರಾತು ಕುರಿತು ಪ್ರಸ್ತಾಪ ಮಾಡದೇ ಇರೋಕೆ ಸಾಧ್ಯನೇ ಇಲ್ಲ.
मैंने कहा था ना, कैसी भी सिचुएशन हो, मोदी जी हमें घर ले आएंगे।
वॉर रुकवा दी पापा, और फिर हमारी बस निकाली पापा।
ಪ್ರಧಾನಿ ಮೋದಿ ಅವರು ವಿದ್ಯಾರ್ಥಿಗಳನ್ನ Ukraine ನಿಂದ ಹೊರತರ್ಲಿಕ್ಕಾಗಿ ಯುದ್ಧ ನಿಲ್ಲಿಸಿದ್ರು ಅಂತ ಯುವತಿಯೊಬ್ಬಳು ವಿಡಿಯೋದಲ್ಲಿ ಹೇಳಿದ್ಲು. ಆದರೆ ಈ ಜಾಹೀರಾತು ವ್ಯಾಪಕ ತಮಾಷೆ, ಟೀಕೆ, ವ್ಯಂಗ್ಯಕ್ಕೆ ಗುರಿಯಾಗಿತ್ತು, ಜಾಗತಿಕ ಮೀಮ್ ಆಗಿ ಪರಿವರ್ತನೆಗೊಂಡಿತ್ತು. ನಂತರ Ukraine ನಲ್ಲಿ ರಷ್ಯಾದ ಯುದ್ಧವನ್ನ ನಿಲ್ಲಿಸುವಲ್ಲಿ ಮೋದಿ ಯಶಸ್ವಿಯಾಗಿದ್ದಾರೆ ಅನ್ನೋ ಹೇಳಿಕೆಯನ್ನ ಭಾರತದ ವಿದೇಶಾಂಗ ಸಚಿವಾಲಯವೇ ನಿರಾಕರಿಸಬೇಕಾಗಿ ಬಂದಿತ್ತು. ಯುದ್ಧಗಳನ್ನ ನಿಲ್ಲಿಸೋಕೆ ಬೇಕಾದಂತ ಸಮರ್ಥ ನಡೆಗಳನ್ನ ಕೈಗೊಳ್ಳದೆ ನಾವು ಶಾಂತಿ ಪ್ರಿಯರು, ಯುದ್ಧ ನಿಲ್ಲಿಸೋಕೆ ಬಯಸ್ತೀವಿ ಅಂತ ಹೇಳುವ ಪ್ರಧಾನಿ ನಡೆ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಫೆಲೆಸ್ತೀನ್ ವಿಷಯದಲ್ಲಿ ಭಾರತದ ಇತ್ತೀಚಿನ ನಡೆಯನ್ನೂ ನಾವು ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಬಹುದು. ಒಂದ್ ಕಡೆ ಇಸ್ರೇಲ್ ಯುದ್ಧ ನಿಲ್ಲಿಸಬೇಕು ಅಂತ ಹೇಳ್ತಿದ್ರೆ, ಮತ್ತೊಂದು ಕಡೆ ಇಸ್ರೇಲ್ಗೆ ಆಯುಧಗಳನ್ನ ಪೂರೈಕೆ ಮಾಡುವ ಆರೋಪಗಳನ್ನ ಭಾರತ ಎದುರಿಸ್ತಾ ಇದೆ. ಬಿಜೆಪಿ ಬೆಂಬಲಿಗರಂತೂ I stand with Israel ಅಂತ ಮೋದಿ ಸರ್ಕಾರದ ಅಧಿಕೃತ ನೀತಿಗೆ ವಿರುದ್ಧವೇ ವ್ಯಾಪಕ ಪ್ರಚಾರ ಅಭಿಯಾನ ನಡೆಸ್ತಿದ್ದಾರೆ. ಫೆಲೆಸ್ತೀನ್ ಪರ ಮಾತಾಡೋರನ್ನ ದೇಶದ್ರೋಹಿಗಳ ಹಾಗೆ ನಡೆಸ್ಕೊಳ್ತಿದ್ದಾರೆ. ಅದಕ್ಕೆ ಅಲ್ವಾ ನಮ್ಮ ದೇಶದ ಮಹಾನಾಯಕರೊಬ್ಬರು ಹೇಳಿದ್ದು,
हिपोक्रेसी की भी सीमा होती है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.